ಲೋಕಸಭಾ ಚುನಾವಣೆ ಪ್ರಯುಕ್ತ ಪೊಲೀಸ್ ಮತ್ತು ಕೇರಳ ಅರೆಸೇನಾ ಪಡೆಗಳಿಂದ ಪಥ ಸಂಚಲನ. ರೋಣ ಪಟ್ಟಣದಲ್ಲಿ ಇಂದು ಲೋಕಸಭಾ ಚುನಾವಣಾ ಹಿನ್ನೆಲೆ ನೀತಿ ಸಂಹಿತೆ ಜಾರಿ ಆದಾಗಿನಿಂದ ಯಾವುದೇ ಅಹಿತಕರ ಘಟನೆಗಳು ಜರುಗದೆ ಶಾಂತಿ ಸೌಹಾರ್ದತೆಯಿಂದ ಚುನಾವಣೆಗಳು ನಡೆಯಬೇಕು ಎಂಬ ಜಾಗೃತಿಯನ್ನ ಮೂಡಿಸುವ ಸಲುವಾಗಿ ರೋಣ ಪೊಲೀಸ್ ಠಾಣೆಯ ಸಿಪಿಐ ಎಸ್ಎಸ್ ಬಿಳಗಿ ಇವರ ನೇತೃತ್ವದಲ್ಲಿ ಮಂಗಳವಾರ ಪಥ ಸಂಚಲನ ಜರುಗಿದೆ. ಕೇರಳ ರಿಸರ್ವ್ ಪೊಲೀಸ್ ವಿಭಾಗದ ಮತ್ತು ಕರ್ನಾಟಕ ಪೊಲೀಸ್ 300ಕ್ಕೂ ಹೆಚ್ಚು ಕೇಂದ್ರೀಯ ರಿಸರ್ವ್ ಪೊಲೀಸ್ ಪಡೆ ಹಾಗೂ ಪಟ್ಟಣದ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ವಿವಿಧ ವೃತ್ತಗಳ ಮೂಲಕ ಹಾದು ಪಥ ಸಂಚಲನ ನಡೆಸಿ ಜನರಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಆರ್ಪಿಐ ಅಧಿಕಾರಿ ಚೌಧರಿ, ರೋಣ ಪಿಎಸ್ಐ ಎಲ್ಕೆ ಜೂಲಕಟ್ಟಿ, ಗಜೇಂದ್ರಗಡ ಪಿಎಸ್ಐ ಸೋನುಗೌಡ್ರು, ನೆರೆಗಲ್ ಪಿಎಸ್ಐ ಬಣ್ಣಿಕೊಪ್ಪ ಕುಮಾರ ತಿಗರಿ, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನೀವು ಯಾವುದೇ ಸಂಕೋಚವಿಲ್ಲದೆ, ಯಾವುದೇ ಭಯವಿಲ್ಲದೆ ತಾವು ಮತದಾನ ಕೇಂದ್ರಗಳಿಗೆ ತೆರಳಿ ಮತದಾನ ಮಾಡಬಹುದು. ಹೊಳಹಲೂರು ಪಟ್ಟಣದ ಸಾರ್ವಜನಿಕ ಮತದಾನ ಬಂದ.